Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ Current affairs ವಿಡಿಯೋಗೆ ಸ್ವಾಗತ. ಮಾರ್ಚ್ 25. ಸೊ ನಿನ್ನೆ ಇಡೀ ವರ್ಲ್ಡಲ್ಲಿ ನಡೆದಿರುವಂತಹ ಟಾಪ್ 10 ಘಟನೆಗಳ ಬಗ್ಗೆ ಇವತ್ತಿನ ವಿಡಿಯೋ ಡಿಸ್ಕಸ್ ಮಾಡೋಣ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಇಂಟರ್ನ್ಯಾಷನಲ್, ನ್ಯಾಷನಲ್, ಸ್ಪೋರ್ಟ್ಸ್, ಎಕನಾಮಿಕ್ಸ್ ಎಲ್ಲ ಪಾರ್ಟನ್ನು ಕೂಡ ಟಚ್ ಮಾಡೋಣ. UPSC, KAS, KPSCಯ ಯಾವುದೇ ಪರೀಕ್ಷೆ ಇರಲಿ, PSI, PC ಎಲ್ಲ ಪರೀಕ್ಷೆಗಳಿಗೆ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ನಿನ್ನೆ ವಿಡಿಯೋದಲ್ಲಿ ಒಂದು ಚಿಕ್ಕ ಮಿಸ್ಟೇಕ್ ಆಗಿತ್ತು. ಅದು ಅಗ್ಗವಾಗಿದ್ದಾಗೆ ನಾನು ಹಗ್ಗವಾಗಿ ಅಂತ ಮೆನ್ಷನ್ ಮಾಡಿದ್ದೆ. Sorry for that. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಸೊ ನಮ್ಮ ಪ್ರತಿದಿನದ ಮೊದಲ ಸ್ಲೈಡ್ ಆ ದಿನದ ವಿಶೇಷತೆ ಬಗ್ಗೆ ಇರುತ್ತೆ. ಮಾರ್ಚ್ 25 ಇವತ್ತು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಯಾವುದೇ ಪಾಯಿಂಟ್ ಇಲ್ಲ. ಬಟ್ ನಿನ್ನೆ March 24 world TB day, ಅದರ ಥೀಮ್ ಕೂಡ ಹೇಳಿದ್ದೆ ನಿಮಗೆ. ಆ ರೀತಿ exam point of view importance ಇಲ್ಲ, ಬಟ್ ಪ್ರತಿದಿನ ಆ ದಿನದ ವಿಶೇಷತೆ ಬಗ್ಗೆ ಒಂದೆರಡು ಪಾಯಿಂಟ್ಸ್ ಬರೆದಿರ್ತೀನಿ. ಇವತ್ತು March 25 National Medal of Honour Day, Maryland Day, International Day of Unborn Child Day, Greek Independent Day. Exam point of view ಇಲ್ಲದೆ ಹೋದರೂ ಕೂಡ ಈ ನಾಲೆಡ್ಜನ್ನು ತಿಳ್ಕೊಂಡಿರಿ. Next most important point, Exercise Sea Dragon 2025. ನಿಮಗೆ ನೀವು ಯಾವುದೇ ಪರೀಕ್ಷೆಗೆ ಓದ್ತಾ ಇದ್ರೂ ಕೂಡ ಆ ಪರೀಕ್ಷೆ ದಿನಾಂಕದ ಹಿಂದಿನ 15 ಡೇಸ್ವರೆಗೂ ನೀವೆಲ್ಲಾದರೂ ಯಾವುದೇ ದೇಶಗಳ ಮಿಲಿಟರಿ ಸಮರಾಭ್ಯಾಸ ಅದರಲ್ಲಿ ನಮ್ಮ ಇಂಡಿಯಾ ಭಾಗವಹಿಸಿದರೆ ಅದನ್ನು ಕ್ಲೀನಾಗಿ ನೀವು ನೋಟ್ ಮಾಡ್ಕೋಬೇಕು. ಇದು Exercise Sea Dragon 2025 Bharat 2 ವಾರಗಳ ಬಹುರಾಷ್ಟ್ರೀಯ anti submarine warfare, ASW ಅಂತ ಕರಿತೀವಿ, anti submarine warfare Sea Dragon 2025ನಲ್ಲಿ ಭಾಗವಹಿಸಿ ಯಶಸ್ವಿಯಾಗಿದೆ. ಸೊ ಇಂಡಿಯಾ ಇದರಲ್ಲಿ, ಅದಕ್ಕಿಂತ ಮುಂಚೆ ನೋಡಿ, ಯಾವ ರಾಷ್ಟ್ರ ಇದನ್ನು ಆರ್ಗನೈಸ್ ಮಾಡಿತ್ತು ಅಂದರೆ ಯುನೈಟೆಡ್ ಸ್ಟೇಟ್ಸ್, ಆ ನೌಕಾಪಡೆಯ 7ನೇ ಫ್ಲೀಟ್ ಇದು ಎಕ್ಸಸೈಸ್ ಸಿ ಡ್ರ್ಯಾಗನ್ 2025ನ್ನು ಆರ್ಗನೈಸ್ ಮಾಡಿತ್ತು. ಸ್ಥಳ ಯಾವುದು ಅಂದರೆ ಪಶ್ಚಿಮದ ಗುವಾಮ್ನ ಆಂಡರ್ಸನ್ ವಾಯುಪಡೆ ನೆಲೆಯಲ್ಲಿ. ನಮ್ಮ ಇಂಡಿಯಾ ಇದರಲ್ಲಿ 2021ರಿಂದ ಭಾಗವಹಿಸ್ತಾ ಇದೆ. ಈ ವರ್ಷ 2025ರ ಸಿ ಡ್ರ್ಯಾಗನ್ ಎಕ್ಸಸೈಸ್ಗೆ ಇಂಡಿಯಾ ತಗೊಂಡೋದಂತಹ ಏರ್ಕ್ರಾಫ್ಟ್ ಯಾವುದು ಅಂದರೆ P-81 Neptune aircraft. ನಿಮಗೆ P-81 Neptune aircraft ಅಂದರೆ 2025 ಸಿ ಡ್ರ್ಯಾಗನ್ ಅಂತ ನೆನ್ಪಿಟ್ಕೋಬೇಕು. ಅದ್ರ ಜೊತೆಗೆ ಆಸ್ಟ್ರೇಲಿಯಾ ಕೂಡ ಭಾಗವಹಿಸಿತ್ತು, ಜಪಾನ್ ಕೂಡ ಭಾಗವಹಿಸಿತ್ತು, South Korea and USA ಅದೇ ಆರ್ಗನೈಸ್ ಮಾಡಿತ್ತು. ನಮಗೆ ಬೇಕಾಗೋದು ಇಂಡಿಯಾ ಭಾಗವಹಿಸಿದಂತಹ ಯಾವುದೇ ಮಿಲಿಟರಿ ಸಮರಾಭ್ಯಾಸ ಇರಲಿ, ಅದನ್ನು ನಾವು ಲೀಸ್ಟ್ ಮಾಡ್ಕೋಬೇಕು. ಸೊ ಅದರಲ್ಲೂ ಇಂಪಾರ್ಟೆಂಟ್ ಅಂದರೆ ಇಂಡಿಯಾ ತಗೊಂಡು ಹೋದಂತಹ ಏರ್ಕ್ರಾಫ್ಟ್ ಯಾವುದು? P-81 Neptune aircraft. ನಿಮಗೆ ಇದರಲ್ಲಿ ಪ್ರಶ್ನೆ ಬರಲ್ಲ, ಆಸ್ಟ್ರೇಲಿಯಾ ಯಾವ್ದು ತೊಗೊಂಡೋಯ್ತು, ಜಪಾನ್ ಯಾವ್ದು ತೊಗೊಂಡೋಯ್ತು ಅಂತ. ಬಟ್ ನಿಮ್ಮ ನಾಲೆಡ್ಜಿಗೆ ಹಾಕಿದ್ದೀನಿ ಅಷ್ಟೇ. ಇಂಡಿಯಾ ಬಗ್ಗೆ ಏನೇನು ಪಾಯಿಂಟ್ಸ್ ಇರುತ್ತೆ ಎಲ್ಲವನ್ನು ನೋಟ್ ಮಾಡ್ಕೊಳ್ಳಿ. Exercise Sea Dragon 2025, ASW anti submarine warfare, ಇದರಲ್ಲಿ ಇಂಡಿಯಾ ಭಾಗವಹಿಸಿತ್ತು. P-81 Neptune aircraft, ಇಷ್ಟು ಕೂಡ ನೆನಪಿರಬೇಕು. ನೆಕ್ಸ್ಟ್ ನೋಡಿ, ಇದು ಕೂಡ ಇಂಪಾರ್ಟೆಂಟ್. ಏಕರೂಪ ನಾಗರಿಕ ಸಂಹಿತೆ, ಈ ರೀತಿ ಎಸ್ಸೆಗಳು ಕೇಳ್ತಿರ್ತಾರಲ್ಲ KAS ಅಲ್ಲಿ, PSIಗಳಲ್ಲಿ, PSI ಪರೀಕ್ಷೆಗಳಲ್ಲಿ ಅಥವಾ UPSC ಪರೀಕ್ಷೆಯಲ್ಲಿ, ಈ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಿರಿಯ ನಾಗರಿಕರ ಮಸೂದೆ 2025. ಸೊ ಪ್ರಶ್ನೆ ಡೈರೆಕ್ಟಾಗಿ ಬರ್ಬೋದು, ಇತ್ತೀಚೆಗೆ ಹಿರಿಯ ನಾಗರಿಕ ಮಸೂದೆಯನ್ನು ಮಂಡನೆ ಮಾಡಿದಂತಹ ರಾಜ್ಯ ಯಾವುದು ಅಂತ. ಡೈರೆಕ್ಟ್ ಆನ್ಸರ್ ಕೇರಳ ರಾಜ್ಯ. ಕೇರಳ ರಾಜ್ಯ ಹಿರಿಯ ನಾಗರಿಕರ ಆಯೋಗವನ್ನು ಸ್ಥಾಪನೆ ಮಾಡಿದಂತಹ ಭಾರತದ ಮೊದಲ ರಾಜ್ಯ. ಓಕೆ, ಹಿರಿಯ ನಾಗರಿಕರ ಮಸೂದೆಯನ್ನು ಕೇರಳ ರಾಜ್ಯ ಪಾಸ್ ಮಾಡಿದೆ. ಆ ಆಯೋಗವನ್ನು ರಚನೆ ಮಾಡಿರುವಂತಹ ಫಸ್ಟ್ ಸ್ಟೇಟ್ ಇಂಡಿಯಾದಲ್ಲಿ ಕೇರಳ. ಇದೇನು ಮಾಡುತ್ತೆ ಅಂದರೆ, ಈ ಆಯೋಗದ ಅಂದರೆ ಕೆಲಸ ಏನು ಅಂದರೆ, ಹಿರಿಯ ನಾಗರಿಕರ ಪುನರ್ವಸತಿಗೆ ಹೆಲ್ಪ್ ಮಾಡುತ್ತೆ, ರಕ್ಷಣೆ ಮತ್ತು ಸಬಲೀಕರಣವನ್ನು ಖಚಿತಪಡಿಸುತ್ತೆ, ಪ್ರಗತಿಪರ ಮತ್ತು ಎಲ್ಲರನ್ನೂ ಒಳಗೊಂಡ ಕೇರಳವನ್ನು ನಿರ್ಮಿಸುವಲ್ಲಿ ಹಿರಿಯ ನಾಗರಿಕರ ಸಕ್ರಿಯ ಭಾಗವಹಿಸುವಿಕೆ. ನಿಮಗೆ ಇದು ಇಂಪಾರ್ಟೆಂಟ್ ಆಗಲ್ಲ, ನಿಮಗೆ ಬೇಕಿರೋದಷ್ಟೇ. 2025ರಲ್ಲಿ, 2025 ಅಂತಲ್ಲ, ನಮ್ಮ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಹಿರಿಯ ನಾಗರಿಕರ ಆಯೋಗವನ್ನು ಸ್ಥಾಪನೆ ಮಾಡಿದಂತಹ ರಾಜ್ಯ ಯಾವುದು ಅಂದರೆ ಕೇರಳ. ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಸಿಲಹಲ್ಲ ವಿದ್ಯುತ್ ಯೋಜನೆ. ಪ್ರೆಸೆಂಟ್ಲಿ ಈ ಯೋಜನೆ ನ್ಯೂಸಲ್ಲಿದೆ. ಯಾವುದೇ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಇರ್ಬೋದು, ಅಥವಾ ಯಾವುದೇ ಡ್ಯಾಮ್ ಇರ್ಬೋದು, ಯಾವುದೇ ನದಿ ಇರ್ಬೋದು, ನ್ಯೂಸಲ್ಲಿದ್ದರೆ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಸಿಲಹಲ್ಲ ವಿದ್ಯುತ್ ಯೋಜನೆ ಇಲ್ಲೇನೆಂದರೆ ಇದು ತಮಿಳುನಾಡಿಗೆ ಸಂಬಂಧಪಟ್ಟಿದ್ದು, ತಮಿಳುನಾಡಿನ ಮಾಲಿನ್ಯ ನಿಯಂತ್ರಣ ಮಂಡಳಿ ಸೊ ಒಂದು ನೋಟಿಸನ್ನು ಕೊಟ್ಟಿದೆ, ಅಲ್ಲಿ ನಡೆಸ್ತಿರುವಂತಹ ಕೆಲಸವನ್ನು ಸ್ಟಾಪ್ ಮಾಡ್ತಾ ಇದ್ದೀವಿ. Because ತುಂಬ ಜನ ಸಾರ್ವಜನಿಕರು ನೀಲಗಿರಿಯಲ್ಲಿರುವಂಥ, ಅಂದರೆ ನೀಲಗಿರಿ ಫಾರೆಸ್ಟನ್ನು ಸೇವ್ ಮಾಡಬೇಕು, ಅಲ್ಲಿ ಆಗ್ತಿರುವಂತಹ ಸಿಲಹಲ್ಲ ವಿದ್ಯುತ್ ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಫುಲ್ ಕಂಪ್ಲೀಟ್ಲಿ ಸ್ಟಾಪ್ ಆಗಿಲ್ಲ, ಒಂದು ಸ್ಟೇಯನ್ನು ತಂದಿದ್ದಾರೆ ಅಷ್ಟೇ. ಸಿಲಹಲ್ಲ ವಿದ್ಯುತ್ ಯೋಜನೆ ಇದು ನಿಮಗೆ Current affairs ಕೂಡ ಕೇಳ್ಬೋದು. ಅದು ಬಿಟ್ಟರೆ ಜನರಲ್ ಆಗಿ ಜಿಯೋಗ್ರಫಿಲಿ ಕೂಡ ಪ್ರಶ್ನೆ ಬರ್ಬೋದು. ಏನಕ್ಕೆ ಅಂದರೆ ಇದು ಇವಾಗ ನ್ಯೂಸಲ್ಲಿದೆ. ನೆಕ್ಸ್ಟ್ 6 ತಿಂಗಳು ಯಾವುದೇ ಪರೀಕ್ಷೆಯಲ್ಲಿ ಬೇಕಾದರೂ ಇದ್ರ ಮೇಲೆ ಪ್ರಶ್ನೆನ ಕೇಳ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ತಮಿಳುನಾಡು ಉತ್ಪಾದನೆ ಮತ್ತು ವಿತರಣಾ ನಿಗಮ ಇದನ್ನು ಬರ್ಕೊಳ್ಳಿ. ಎರಡು ಜಲಾಶಯಗಳ ನಡುವೆ ನೀರನ್ನು ವರ್ಗಾಯಿಸುವ ಮೂಲಕ, ಇನ್ನೂ ಸಿಂಪಲಾಗಿ ಹೇಳಬೇಕು ಅಂದರೆ ಯಾವ ರೀತಿ ನಮ್ಮಲ್ಲಿ ಎತ್ತಿನ ಹೊಳೆ ಯೋಜನೆ ಇದೆ, ಅದೇ ರೀತಿ ಸಿಲಹಲ್ಲ ವಿದ್ಯುತ್ ಯೋಜನೆ ತಮಿಳುನಾಡಿಗೆ ಸಂಬಂಧಪಟ್ಟಿದ್ದು. ಯಾವ ರೀತಿ ಇಲ್ಲೂ ಕೂಡ ಎತ್ತಿನ ಹೊಳೆ ಯೋಜನೆಯಲ್ಲಿ ಕೂಡ ತುಂಬ ವಿರೋಧ ಇದೆ, ಅಂದರೆ ತುಂಬ ಪಶ್ಚಿಮ ಘಟ್ಟಗಳನ್ನು ಹಾಳು ಮಾಡ್ತಿದ್ದಾರೆ ಅಂತ. ಅದೇ ರೀತಿ ಸೇಮ್ ನ್ಯೂಸ್ ಇಲ್ಲೂ ಆಗಿರೋದು, ಒಂದು ಸ್ಟೇ ತಂದಿದ್ದಾರೆ ಅಷ್ಟೇ. ಪ್ರೆಸೆಂಟ್ಲಿ ಇದು ನ್ಯೂಸಲ್ಲಿದೆ. ಸ್ಥಳ ಕುಂದಾ ತಾಲೂಕು, ನೀಲಗಿರಿ ಜಿಲ್ಲೆ, ತಮಿಳುನಾಡು. ಓಕೆ, ಇದಕ್ಕೆ ಸಂಬಂಧಪಟ್ಟಂತಹ ನದಿಗಳು ಸಿಲಹಲ್ಲ ಹೊಳೆ, ಕುಂದಾ ನದಿಯ ಉಪನದಿ, ಇದು ಭವಾನಿ ನದಿಯನ್ನು ಪೋಷಿಸುತ್ತದೆ. ನಮಗೆ ಇನ್ನೊಂದು ಮೇನ್ ಪಾಯಿಂಟ್ ಇದಕ್ಕೇನೆಂದರೆ, ಭವಾನಿ ನದಿ ತಮಿಳುನಾಡಲ್ಲಿ ಕಾವೇರಿ ನದಿಯ ಉಪನದಿ. ಸೊ ಕಾವೇರಿ ಕೂಡ ಇದು ಸಂಬಂಧಪಟ್ಟಿದೆ. ಇಲ್ಲಿ ಬರುವಂಥ ನದಿಗಳು ಸಿಲಹಳ್ಳ ಹೊಳೆ, ಕುಂದಾ ನದಿಯ ಉಪನದಿ, ಇದು ಭವಾನಿ ನದಿಯನ್ನು, ಅಂದರೆ ಭವಾನಿ ನದಿಯನ್ನು ಕೂಡ ಟಚ್ ಮಾಡುತ್ತೆ ಈ ಪ್ರಾಜೆಕ್ಟ್. ಭವಾನಿ ನದಿ ಕಾವೇರಿ ನದಿಯ ಉಪನದಿ ತಮಿಳುನಾಡಲ್ಲಿ. ಓಕೆ, ಪ್ರೆಸೆಂಟ್ಲಿ ಸಿಲಹಲ್ಲ ವಿದ್ಯುತ್ ಯೋಜನೆ ನ್ಯೂಸಲ್ಲಿದೆ. ಅದ್ರ ಬಗ್ಗೆ ನಿಮಗೇನೇ ಇನ್ಫಾರ್ಮೇಷನ್ ಇದ್ದರೂ ಕೂಡ ನೋಟ್ ಮಾಡ್ಕೊಳ್ಳಿ. Current affairs ಕೂಡ ಪ್ರಶ್ನೆ ಕೇಳ್ಬೋದು, ಜನರಲ್ ಆಗಿ ಜಿಯೋಗ್ರಫಿಲಿ ಕೂಡ ಪ್ರಶ್ನೆ ಬರ್ಬೋದು. ನೆಕ್ಸ್ಟ್ ನೋಡಿ, ಇದು ಕೂಡ ಇಂಪಾರ್ಟೆಂಟೇ. ಭಾರತದ ಆರ್ಥಿಕ ಸಮೀಕ್ಷೆಯಲ್ಲಿ ಅಥವಾ ಭಾರತದ ಆರ್ಥಿಕತೆಯಲ್ಲಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಭಾರತದಲ್ಲಿ ಕಲ್ಲಿದ್ದಲು ಉತ್ಪಾದನೆಯ ಮೈಲಿಗಲ್ಲು. ಫಾರ್ the first time ನಮ್ಮ ಇಂಡಿಯನ್ ಎಕನಾಮಿನಲ್ಲಿ, ಇಂಡಿಯನ್ ಇಂಡಸ್ಟ್ರಿಯಲ್ಸ್ನಲ್ಲಿ ಭಾರತವು 2024-25ರ ಹಣಕಾಸು ವರ್ಷದಲ್ಲಿ 1 ಬಿಲಿಯನ್ ಟನ್ ಕಲ್ಲಿದ್ದಲು ಉತ್ಪಾದನೆಯನ್ನು ಮೀರುವ ಮೂಲಕ ಐತಿಹಾಸಿಕ ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ನೀವು UPSC exams ಬರೀತಿದ್ರೆ, KPSCಯ KAS ಬರೀತಿದ್ರೆ, ಯಾವುದೇ ರಿಟನ್ ಎಕ್ಸಾಮ್ ಇರುತ್ತಲ್ಲ ಅಲ್ಲಿ ಇದ್ರ ಮೇಲೆ ಪ್ರಶ್ನೆನ ಕೇಳ್ಬೋದು. ಭಾರತದ ಕೈಗಾರಿಕೆ ಬಗ್ಗೆ, ಭಾರತದ ಕಲ್ಲಿದ್ದಲಿನ ಬಗ್ಗೆ ಅಥವಾ ಡೈರೆಕ್ಟಾಗಿ ಕೂಡ ಪ್ರಶ್ನೆನ ಕೇಳ್ಬೋದು. 2024-25ರ ಹಣಕಾಸು ವರ್ಷದಲ್ಲಿ ಮೊದಲ ಬಾರಿಗೆ ಇಂಡಿಯಾ 1 ಬಿಲಿಯನ್ ಟನ್ ಕಲ್ಲಿದ್ದಲ ಉತ್ಪಾದನೆಯನ್ನು ಕ್ರಾಸ್ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಾಗ ಇನ್ನೂ ನಾಲೆಡ್ಜ್ ಅಂದರೆ ನಮ್ಮ ಇಂಡಿಯಾದಲ್ಲಿ ವಾಣಿಜ್ಯ ಕಲ್ಲಿದ್ದಲು ಗಣಿಗಾರಿಕೆ 1774ನಲ್ಲಿ ದಾಮೋದರ್ ನದಿಯ ಉದ್ದಕ್ಕೂ ಇರುವಂತಹ ರಾಣಿಗಂಜ್ ಕಲ್ಲಿದ್ದಲು ಗಣಿಗಳಲ್ಲಿ ಪ್ರಾರಂಭ ಆಗುತ್ತೆ. 1774 ಎಲ್ಲಿ ಸ್ಟಾರ್ಟ್ ಆಗುತ್ತೆ? ದಾಮೋದರ್ ನದಿಯ ಉದ್ದಕ್ಕೂ ಇರುವಂತಹ ರಾಣಿಗಂಜ್ ಕಲ್ಲಿದ್ದಲು ಗಣಿಯಲ್ಲಿ. ಇದು ನಿಮಗೆ ಜಿಯೋಗ್ರಫಿಯ ಕೈಗಾರಿಕೆಯಲ್ಲಿ ಕೂಡ ಕೇಳ್ಬೋದು, ಮಿನರಲ್ಸ್ ಕೂಡ ಕೇಳ್ಬೋದು, Current affairs ಕೂಡ ಕೇಳ್ಬೋದು. ಕಲ್ಲಿದ್ದಲಿನ 4 ವಿಧಗಳು: anthracite, bituminous, sub bituminous, ಲಿಗ್ನೈಟ್. ಇಲ್ಲೂ ಕೂಡ ಪ್ರಶ್ನೆ ಬರ್ಬೋದು. ಕಲ್ಲಿದ್ದಲು ಅಂತ ಡಿಸ್ಕಸ್ ಮಾಡ್ತಿದ್ದೀವಿ ಅಂದರೆ ಪ್ರಪಂಚದ ಟಾಪ್ 3 ದೇಶ ಯಾವುದು ಕಲ್ಲಿದ್ದಲು ಉತ್ಪಾದನೆಯಲ್ಲಿ? ಫಸ್ಟ್ ಚೀನಾ, ಸೆಕೆಂಡ್ ಇಂಡಿಯಾ, 3 USA. ಇದು ವರ್ಲ್ಡಲ್ಲಾಯಿತು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಟಾಪ್ 3 ಸ್ಟೇಟ್ಸ್ ಯಾವುದು ಅಂದರೆ ಫಸ್ಟ್ ಜಾರ್ಖಂಡ್, ಒಡಿಸ್ಸಾ, ಛತ್ತೀಸ್ಗಢ. ಇನ್ನೊಂದು ಮೇನ್ ಪಾಯಿಂಟ್ ಇದೆ ನೋಡಿ, 2024ರಲ್ಲಿ ಒಂದು ಸರ್ವೆ ಆಗುತ್ತೆ, worldatlas.com ಒಂದು ಬಿಡುಗಡೆ ಮಾಡುತ್ತೆ ರಿಪೋರ್ಟ್ನ. ಅದರಲ್ಲಿ ವಿಶ್ವದ ಟಾಪ್ 10 ಅತಿದೊಡ್ಡ ಕಲ್ಲಿದ್ದಲು ಗಣಿಗಳ ಪಟ್ಟಿಯಲ್ಲಿ ಛತ್ತೀಸ್ಗಢ ಮೂಲದ 2 ಗೆವ್ರಾ ಮತ್ತು ಕುಸ್ಮಾಂಡ ಕಲ್ಲಿದ್ದಲು ಗಣಿಗಳು 2 ಮತ್ತು 4ನೇ ಸ್ಥಾನ ಪಡೆದಿದೆ. ಸೆಕೆಂಡ್ ಗೆವ್ರಾ, 4 ಕುಸ್ಮಾಂಡು. ವರ್ಲ್ಡಲ್ಲಿರುವಂತಹ ಪ್ರಪಂಚದ ಅತಿ ದೊಡ್ಡ ಕಲ್ಲಿದ್ದಲುಗಳಲ್ಲಿ ಇವೆರಡು. ಸೆಕೆಂಡ್ ಪ್ಲೇಸಲ್ಲಿ ಗೆವ್ರಾ ಇದೆ, 4ನೇ ಪ್ಲೇಸಲ್ಲಿ ಕುಸ್ಮಾಂಡ ಇದೆ. ಯಾವಾಗ? 2024ನ worldatlas.com release ಮಾಡಿರುವಂತಹ ರಿಪೋರ್ಟ್ನಲ್ಲಿ ಕಲ್ಲಿದ್ದಲು ನ್ಯೂಸಲ್ಲಿದೆ. ಸೊ ಕಲ್ಲಿದ್ದಲ ಬಗ್ಗೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರಶ್ನೆ ಪತ್ರಿಕೆ ತಯಾರಾಗೋದು ಅದೇ ರೀತಿ. ನಮ್ಮ KPSC ಅವ್ರು ಕಂಪ್ಲೀಟಾಗಿ ಹಾಳು ಮಾಡಿದ್ದಾರೆ. KAS ಪ್ರಶ್ನೆ ಪತ್ರಿಕೆ ಅದು ಕಂಪ್ಲೀಟ್ ಅವ್ರು ಕೊಟ್ಟಿರುವಂಥ ಸಿಲೆಬಸ್ ಮೇಲೆ ಬರ್ತಾ ಇಲ್ಲ. ಈಗ ನೀವು UPSC ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರೆ ಟಫ್ ಇರುತ್ತೆ. ಅವ್ರು ಏನು ಸಿಲೆಬಸ್ ಮೆನ್ಷನ್ ಮಾಡಿರ್ತಾರೆ ಅಲ್ಲೇ ಕ್ವಾಲಿಟಿ ಪ್ರಶ್ನೆಗಳನ್ನು ಕೇಳ್ತಾರೆ. ಬಟ್ KPSCಯ KAS ಪ್ರಶ್ನೆ ಪತ್ರಿಕೆ ಜೆನ್ಯೂನ್ಲಿ ಆ ಪ್ರಶ್ನೆ ಪತ್ರಿಕೆ ತಯಾರು ಮಾಡುವಂತಹ ಸಮಿತಿ ದಯವಿಟ್ಟು ಹೊರಗಡೆ ಬರಬೇಕು. ಅವ್ರ ಪ್ರಶ್ನೆ ಪತ್ರಿಕೆ ಯಾವ ರೀತಿ ತೆಗಿತೀಯಾರೆ ಅಂದರೆ UPSCಗೆ ಚಾಲೆಂಜ್ ಮಾಡ್ತಿದ್ದಾರೋ ಅಥವಾ ದಡ್ರ ಥರ ತೆಗಿತೀರೋ ಗೊತ್ತಾಗ್ತಿಲ್ಲ. ಯಾವ 3 ವರ್ಷದ ಪೇಪರ್ನ ಇಟ್ಕೊಳ್ಳಿ KASದು, ಯಾವುದು ಕೂಡ ಹೊಂದಾಣಿಕೆ ಆಗಲ್ಲ. ಹೊಂದಾಣಿಕೆ ಆಗಲೇಬೇಕು ಅಂತೇನಿಲ್ಲ, but previous 5 years UPSC ಪ್ರಶ್ನೆ ಪತ್ರಿಕೆ ತಗೊಳ್ಳಿ, ನಿಮಗೆ ಸಿಮಿಲಾರಿಟೀಸ್ ಇರುತ್ತೆ, ಬಟ್ ಕ್ವಶನ್ಸ್ ಟಫ್ ಇರುತ್ತೆ. ಸೊ ಕಲ್ಲಿದ್ದಲಿನ ಬಗ್ಗೆ ಇವಾಗ ನ್ಯೂಸಲ್ಲಿದೆ, ಯಾವುದೇ ಇನ್ಫಾರ್ಮೇಷನ್ ಇದ್ದರೂ ಕೂಡ ನೋಟ್ ಮಾಡ್ಕೊಳ್ಳಿ. 2024-25ನೇ ವರ್ಷದಲ್ಲಿ ಹಣಕಾಸು ವರ್ಷದಲ್ಲಿ 1 ಬಿಲಿಯನ್ ಟನ್ ಕಲ್ಲಿದ್ದಲು ಉತ್ಪಾದನೆಯನ್ನು ನಾವು ದಾಟಿದ್ದೀವಿ. ಇದೊಂದು ಮೈಲಿಗಲ್ಲು. ನೆಕ್ಸ್ಟ್ ನೋಡಿ, ನಮೀಬಿಯಾಗೆ ಮೊದಲ ಮಹಿಳಾ ಅಧ್ಯಕ್ಷೆ ಆಯ್ಕೆ. ನಮಗೂ ನಮೀಬಿಯಾಗೂ ಸಂಬಂಧ ಚೆನ್ನಾಗಿದೆ ಒಂದು ತಕ್ಕ ಮಟ್ಟಿಗೆ, ಆಫ್ರಿಕನ್ ದೇಶ ಅದು ಕೂಡ. ಇಲ್ಲಿ ಮಹಿಳೆ ಅಂತ ಬಂದಾಗ ನೋಟ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ನಮೀಬಿಯಾಗೆ ಮೊದಲ ಮಹಿಳಾ ಅಧ್ಯಕ್ಷೆ ಆಯ್ಕೆಯಾಗಿದ್ದಾರೆ. ಅವ್ರ ಹೆಸರು ನೆಟುಂಬೋ, ಇದು ನಂದಿಯಲ್ಲ ನ್ಯಾಂಡಿ ಅಂತ ಕರೀತಾರೆ, ನ್ಯಾಂಡಿ ದ್ವೈತ್ವಾವ್. ಸ್ಪೆಲ್ಲಿಂಗ್ ಬರ್ಕೊಳ್ಳಿ ಕ್ಲೀನಾಗಿ, ನೆಟುಂಬೋ ನ್ಯಾಂಡಿ ದ್ವೈತ್ವಾವ್. ಎನ್ ಸೈಲೆಂಟ್ ಆಗುತ್ತೆ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಎನ್ ಬರುತ್ತೆ. ನೆಟುಂಬೋ ನ್ಯಾಂಡಿ ದ್ವೈತ್ವಾ. ಸೊ ಇವ್ರದ್ದು ಇನ್ನೊಂದು ವಿಶೇಷತೆ ಏನು ಅಂದರೆ, ನೇರ ಚುನಾವಣೆ ಮೂಲಕ ಅಂದರೆ ಎಲೆಕ್ಷನ್ ಮೂಲಕ ಮಹಿಳೆಯೊಬ್ಬರು ರಾಷ್ಟ್ರದ ಮುಖ್ಯಸ್ಥೆಯಾಗಿ ಆಯ್ಕೆಯಾದ ಎರಡನೇ ಆಫ್ರಿಕನ್ ರಾಷ್ಟ್ರ ನಮೀಬಿಯಾ. ಮೊದಲನೇ ರಾಷ್ಟ್ರ ಲೈಬೇರಿಯಾ. ಓಕೆನಾ? ನಮೀಬಿಯಾದ ಮೊದಲ ಫಸ್ಟ್ ವುಮೆನ್ ಪ್ರೆಸಿಡೆಂಟ್ ಯಾರು? ನೆಟುಂಬೋ ನ್ಯಾಂಡಿ ದ್ವೈತ್ವಾ. ಓಕೆ, ಇದರಲ್ಲಿ ನಮೀಬಿಯಾ ಸೆಕೆಂಡ್ ರಾಷ್ಟ್ರ ಯಾವುದರಲ್ಲಿ ನೇರ ಚುನಾವಣೆ ಮೂಲಕ ಮಹಿಳೆಯೊಬ್ಬರನ್ನು ಆಯ್ಕೆ ಮಾಡಿದಂತಹ ಆಫ್ರಿಕಾ ಖಂಡದ ಎರಡನೇ ರಾಷ್ಟ್ರ ನಮೀಬಿಯಾ, ಫಸ್ಟ್ ರಾಷ್ಟ್ರ ಲೈಬೇರಿಯಾ. ನಮೀಬಿಯಾ ಎಲ್ಲಿದೆ ಅಂದರೆ ಆಫ್ರಿಕಾದ ನೈಋತ್ಯ ಕರಾವಳಿಯಲ್ಲಿ ಈ ದೇಶ ಬರುತ್ತೆ. ಇದರ ರಾಜಧಾನಿ ವಿಂಡೋಕ್, ಕರೆನ್ಸಿ ನಮೀಬಿಯನ್ ಡಾಲರ್. ಸೊ ಇಲ್ಲಿ ಇಂಪಾರ್ಟೆನ್ಸ್ ಏನಕ್ಕೆ ಅಂದರೆ ಫಸ್ಟ್ ಮಹಿಳೆ ನಮೀಬಿಯಾದು, ಆಫ್ರಿಕಾ ಖಂಡದ ಎರಡನೇ ರಾಷ್ಟ್ರ ನಮೀಬಿಯಾ ನೇರ ಚುನಾವಣೆ ಮೂಲಕ ಮಹಿಳೆಯನ್ನು ಆಯ್ಕೆ ಮಾಡಿದ್ದು. ನೋಟ್ ಮಾಡ್ಕೊಳ್ಳಿ. ನಿಮಗೆ ಈ ರಾಷ್ಟ್ರ ಯಾವುದೇ ದೇಶದ ಪ್ರಧಾನಿ ಪ್ರೆಸಿಡೆಂಟ್ ಆಯ್ಕೆ ಆದರೆ ಯಾವುದನ್ನು ಮಾತ್ರ ನೋಟ್ ಮಾಡ್ಕೋಬೇಕು ಅಂದರೆ, ಒಂದು ಆ ದೇಶಕ್ಕೂ ನಮಗೂ ಒಳ್ಳೆ ಲಿಂಕ್ ಇರಬೇಕು, ಅಥವಾ ಕಾಂಟ್ರವರ್ಸಿ ಇರಬೇಕು, ಅಥವಾ ಸ್ಪೆಷಾಲಿಟಿ ಇರಬೇಕು, ಈ ರೀತಿ ಮಹಿಳೆ ಆಯ್ಕೆ ಆಗಿರಬೇಕು, ಆ ರೀತಿ. ನೆಕ್ಸ್ಟ್, ರೈಸೀನಾ ಸಂವಾದ 2025 ನವದೆಹಲಿಯಲ್ಲಿ 10ನೇ ಆವೃತ್ತಿಯ ರೈಸೀನಾ ಸಂವಾದ 2025 ಆರ್ಗನೈಸ್ ಆಗುತ್ತೆ. ಇದಕ್ಕೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದು ನ್ಯೂಜಿಲ್ಯಾಂಡ್ನ ಪ್ರಧಾನಿ ಕ್ರಿಸ್ಟೋಫರ್ ಲಕ್ಸನ್. ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ನೋಡಿ, ಇವಾಗ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನ್ಯೂಜಿಲ್ಯಾಂಡ್ ಪ್ರಧಾನಿ ಬಂದಿದ್ದಾರೆ ಅಂದರೆ ನಮಗೂ ಅವ್ರಿಗೂ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನಿಮಗೆ ನ್ಯೂಜಿಲ್ಯಾಂಡ್ ಸಂಬಂಧಪಟ್ಟಾಗೆ ಯಾವುದಾದ್ರೂ ಇಂಪಾರ್ಟೆಂಟ್ Current affairs ಇದ್ದರೆ ಅದನ್ನು ಕೂಡ ನೋಟ್ ಮಾಡ್ಕೋಬೇಕು. ಪ್ರಶ್ನೆ ಪತ್ರಿಕೆ ತಯಾರು ಮಾಡೋದು ಅದೇ ರೀತಿ. ನಾವು ಅನ್ಕೋತೀವಿ ಮಾಮೂಲಿ ಪ್ರಶ್ನೆಗಳು ಕೂಡ ಸುಮ್ಮನೆ ಜನರಲಾಗಿ ಕೇಳ್ತಾರೆ ಅಂತ. ಯಾವುದೇ ಜಿಯೋಗ್ರಫಿ ಬಗ್ಗೆ, ಯಾವುದೇ ನದಿ ಬಗ್ಗೆ ಜಿಯೋಗ್ರಫಿಲಿ ಪ್ರಶ್ನೆ ಕೇಳಿದ್ರು ಅಂದರೂ ಎಲ್ಲೋ ಒಂದು ಕಡೆ ಆ ನದಿ ನ್ಯೂಸಲ್ಲಿರುತ್ತೆ, Current affairs ನ್ಯೂಸಲ್ಲಿರುತ್ತೆ. ಯಾವುದೋ ಒಂದು ಎಕನಾಮಿಕ್ಸ್ ಟಾಪಿಕ್ ಮೇಲೆ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಆ ಟಾಪಿಕ್ ಆಲ್ರೆಡಿ Current affairs ನ್ಯೂಸಲ್ಲಿ ಇರುತ್ತೆ. ಸೊ ಯಾವುದು ಆ 6 ತಿಂಗಳು 8 ತಿಂಗಳ ಒಳಗೆ ನ್ಯೂಸಲ್ಲಿರುತ್ತೆ, ಅಲ್ಲಿ ಪ್ರಶ್ನೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ರೈಸೀನಾ ಸಂವಾದ 2025 ಇಂಡಿಯಾದ ದೆಹಲಿಯಲ್ಲಿ ನಡೆಯುತ್ತೆ. 10ನೇ ಆವೃತ್ತಿ ಇದು. ಇದಕ್ಕೆ ಬಂದಂತಹ ಮುಖ್ಯ ಅತಿಥಿಗಳು ನ್ಯೂಜಿಲ್ಯಾಂಡ್ ಪ್ರಧಾನಿ ಕ್ರಿಸ್ಟೋಫರ್ ಲುಕ್ಸನ್. ಈ 2025 ರೈಸೀನಾ ಸಂವಾದದ ಥೀಮ್ ಏನಾಗಿತ್ತು ಅಂದರೆ Kalachakra, people, peace and planet. People, peace and planet. Kalachakra, people, peace and planet. ವಿದೇಶಾಂಗ ಸಚಿವಾಲಯ MEA, ministry of external affairs, 2016ರಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದೆ. ಇದು 10ನೇ ಆವೃತ್ತಿ. ರೈಸೀನಾ ಸಂವಾದವನ್ನು ನವದೆಹಲಿಯ ರೈಸೀನಾ ಬೆಟ್ಟಗಳ ಹೆಸರನ್ನು ಇಡಲಾಗಿದೆ. ಅಲ್ಲಿ ನವದೆಹಲಿಯಲ್ಲಿ ಈ ಬೆಟ್ಟಗಳು ಫೇಮಸ್, ರೈಸೀನಾ ಬೆಟ್ಟಗಳು, ಅದರ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಇದನ್ನು ವಿದೇಶಾಂಗ ಸಚಿವಾಲಯವು Observer Research Foundation, ORF, Observer Research Foundation ಇದರ ಸಹಯೋಗದೊಂದಿಗೆ ವಾರ್ಷಿಕವಾಗಿ ಆಯೋಜನೆ ಮಾಡುತ್ತೆ. ಸಹಯೋಗ ಅಂದರೆ ಇದರೊಳಗೆ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ವಿದೇಶಾಂಗ ಸಚಿವಾಲಯ ಜಾಸ್ತಿ ಇಂಟರ್ಫಿಯರೇ ಆಗಲ್ಲ. ಇವ್ರಿಗೆ ವಹಿಸ್ಕೊಟ್ರೆ ಇವರೇ ಎಲ್ಲ ಮುಗಿಸಿರ್ತಾರೆ, ಬಟ್ ಕಂಟ್ರೋಲ್ ಅವ್ರ ಹತ್ರ ಇರುತ್ತಷ್ಟೆ. ಓಕೆ, ಇಲ್ಲೊಂದು ನಮಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಯಾರು ಕೊಡೋದು? ಫಿಲಿಪೈನ್ಸ್ ಅವರು. ಫಿಲಿಪೈನ್ಸ್ ದೇಶ ಭಾರತಕ್ಕೆ ಒಂದು ಪ್ರಮುಖವಾದ ಸಲಹೆಯನ್ನು ಕೊಡುತ್ತೆ. ಏನಂದರೆ, ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾದ ತಂತ್ರಗಳನ್ನು ಎದುರಿಸಬೇಕು ಅಂದರೆ ಚೀನಾ ಮಾಡ್ತಿರುವಂಥ ಕುತಂತ್ರಗಳನ್ನು ಎದುರಿಸಬೇಕು ಅಂದರೆ ಇಂಡಿಯಾ ಕೂಡ ಅಮೇರಿಕಾ, ಜಪಾನ್, ಆಸ್ಟ್ರೇಲಿಯಾ ಮತ್ತು ಫಿಲಿಪೈನ್ಸ್ಗಳನ್ನು ಒಳಗೊಂಡ ಸ್ಕ್ವಾಡ್ ಮೈತ್ರಿಕೂಟಕ್ಕೆ ಜಾಯಿನ್ ಆಗಿ ಅಂತ ಫಿಲಿಪೈನ್ಸ್ ನಮಗೆ ಸಲಹೆಯನ್ನು ಕೊಡುತ್ತೆ. ಏನಕ್ಕೆ ಅಂದರೆ ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾ ದೇಶ ಹಲವಾರು ಕುತಂತ್ರಗಳನ್ನು ಮಾಡ್ತಾ ಇದೆ. ನಾವು ಇಂಡಿಯಾ ಕೂಡ ಇವ್ರ ಜೊತೆ ಕೈ ಜೋಡಿಸಿದ್ರೆ ಅದನ್ನ ತಡಿಬೋದು ಅಂತ ಫಿಲಿಪೈನ್ಸ್ ಸಲಹೆಯನ್ನು ಕೊಟ್ಟಿದೆ. ನಮಗೆ ಬೇಕಾಗಿರೋ ಈ ರೀತಿ ಪಾಯಿಂಟ್ಸ್ಗಳು ನಿಮಗೆ ಎಸ್ಸೇ ರೀತಿ ಅಥವಾ ರೈಟಿಂಗ್ ಆನ್ಸರ್ಸ್ ಇರುತ್ತಲ್ಲ, ಅಲ್ಲಿ ಮಾರ್ಕ್ಸನ್ನು ಸ್ಕೋರ್ ಮಾಡಿಕೊಡ್ತವೆ Current affairs ಸಂಬಂಧಪಟ್ಟಿದ್ದು. ಸೊ ರೈಸಿನಾ ಸಂವಾದ ಡೆಲ್ಲಿಯಲ್ಲಿ ನಡೆಯುತ್ತೆ, 10ನೇ ಆವೃತ್ತಿ ಇದು. ಇದಕ್ಕೆ ನ್ಯೂಜಿಲೆಂಡ್ನ ಪ್ರಧಾನಿ ಕ್ರಿಸ್ಟೋಫರ್ ಲಕ್ಸನ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿರ್ತಾರೆ. ನೆಕ್ಸ್ಟ್, ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ. ಇದು ಕೂಡ ಇಂಪಾರ್ಟೆಂಟೇ. ಏನಕ್ಕೆ ಅಂದರೆ ಇದು ನಮ್ಮ ಕರ್ನಾಟಕದಲ್ಲಿದೆ, ಕರ್ನಾಟಕದ ರಾಮನಗರದಲ್ಲಿದೆ. ಸೊ ಡೈರೆಕ್ಟಾಗಿ ಬರೋದಾದರೆ ಈ ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ ಭಾರತದ ಮೊದಲ ಮತ್ತು ಏಕೈಕ ರಣಹದ್ದು ಅಭಯಾರಣ್ಯ. ಸೊ ಇದನ್ನು ರಣಹದ್ದು ಅಭಯಾರಣ್ಯ ಅಂತ ಮಾಡಿ ಇದಕ್ಕೆ ಇಷ್ಟೊಂದು ಅನುದಾನ ಕೊಟ್ಟು ಒಂದು ಗೋಲ್ ಇರುತ್ತಲ್ಲ, ಇದನ್ನು ಅಚೀವ್ ಮಾಡಬೇಕು ಅಂತ, ಆ ಗೋಲ್ ಈಗ ಸಾರ್ಥಕ ಆಗ್ತಾ ಇದೆ. ಏನಕ್ಕೆ ಅಂದರೆ ತುಂಬ ವರ್ಷಗಳ ನಂತರ ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯದಲ್ಲಿ ಭಾರತೀಯ ಉದ್ದ ಕೊಕ್ಕಿನ ರಣಹದ್ದು, ಇಂಡಿಯನ್ ಲಾಂಗ್ ಬಿಲ್ಡ್ ವಲ್ಚರ್ ಕಾಣ್ತಾ ಇದೆ, ಜಾಸ್ತಿಯಾಗಿ ಕಾಣಸಿಗ್ತಾ ಇದೆ. ಓಕೆ, ಇದು ಕರ್ನಾಟಕದ ರಾಮನಗರದಲ್ಲಿರುವಂತಹ ರಾಮದೇವರ ಬೆಟ್ಟ ಶ್ರೇಣಿಯಲ್ಲಿ ಕಾಣಿಸುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇದು ನಮ್ಮ ಭಾರತದ ಮೊದಲ ಮತ್ತು ಏಕೈಕ ರಣಹದ್ದು ಅಭಯಾರಣ್ಯ. 2012ರಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಕಾರಣ ಇಷ್ಟೇ, ಅಳಿವಿನಂಚಿನಲ್ಲಿರುವಂತಹ ನಮ್ಮ ಭಾರತದ ಪ್ರಭೇದದ ರಣಹದ್ದುಗಳನ್ನು ರಕ್ಷಣೆ ಮಾಡೋದಕ್ಕೆ. ಈ ಉದ್ದೇಶಕ್ಕೆ ಈ ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯವನ್ನು ಪರಿಸರ ಸೂಕ್ಷ್ಮ ವಲಯ ಅಂತ ಕನ್ಸಿಡರ್ ಮಾಡ್ತಾರೆ. ಓಕೆ, ಇಲ್ಲಿ ಯಾರಿಗೂ ಡೈರೆಕ್ಟಾಗಿ ಎಂಟ್ರಿ ಇರಲ್ಲ ಅಥವಾ ತುಂಬ ರೂಲ್ಸ್ಗಳಿರುತ್ತೆ. ಇಲ್ಲಿ ಯಾರೂ ಜಾಸ್ತಿ ಹೋಗಬಾರ್ದು, ಆ ರೀತಿ ನಿಯಂತ್ರಣವನ್ನು ಹಾಕಿರ್ತಾರೆ. ಜೊತೆಗೆ ಅನುದಾನ ಕೂಡ ಬರುತ್ತೆ. ಇದಕ್ಕೆ ಕನ್ಸಿಡರ್ ಆದರೆ, ಪರಿಸರ ಸೂಕ್ಷ್ಮ ವಲಯ ಅಂತ ಕನ್ಸಿಡರ್ ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅನುದಾನ ಕೂಡ ಬರುತ್ತೆ. ಈ ಅಭಯಾರಣ್ಯದಲ್ಲಿ ನಮ್ಮ ಇಂಡಿಯಾದಲ್ಲಿ ಟೋಟಲ್ ಆಗಿ 9 ವೆರೈಟೀಸ್ ಆಫ್ 9 ತಳಿಯ 9 ಪ್ರಭೇದದ ರಣಹದ್ದುಗಳು ಸಿಗ್ತವೆ. ಅದರಲ್ಲಿ 3 ಪ್ರಭೇದ ಇಲ್ಲೇ ಇದೆ. ಒಂದು ಮೂರಲ್ಲಿ ಭಾರತೀಯ ಉದ್ದ ಕೊಕ್ಕಿನ ರಣಹದ್ದು, ಈಜಿಪ್ಟಿನ ರಣಹದ್ದು ಮತ್ತು ಬಿಳಿ ಬೆನ್ನಿನ ರಣಹದ್ದು. ಸೊ ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ ನ್ಯೂಸಲ್ಲಿದೆ ಅಂದರೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕೆ ಅಂದರೆ ಇಂಡಿಯಾದ ಮೊದಲ ಮತ್ತು ಏಕೈಕ ರಣಹದ್ದಿನ ಉದ್ಯಾನವನ ಅಭಯಾರಣ್ಯ ನಮ್ಮ ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ ರಾಮನಗರದಲ್ಲಿದೆ. ಯಾರ್ಯಾರು ರಾಮನಗರದಲ್ಲಿದ್ದೀರಾ ಕಮೆಂಟ್ ಮಾಡಿ, ವಿಸಿಟ್ ಮಾಡಿದ್ದೀರಾ ಅಂತ. ನೆಕ್ಸ್ಟ್, ಫಿಲಿಪೈನ್ಸ್ನ ಮಾಜಿ ಅಧ್ಯಕ್ಷ ICC ವಿಚಾರಣೆಗೆ. ಇದನ್ನು ಏನಕ್ಕೆ ಹಾಕಿದ್ದೀನಿ ಅಂದರೆ ಎಲ್ಲ UPSC ವೆಬ್ಸೈಟಲ್ಲಿ ಕೂಡ ಈ ICC ಬಗ್ಗೆ ಆರ್ಟಿಕಲ್ನ ಬರೆದಿದ್ದಾರೆ. ICC ಅಂದರೆ ಕ್ರಿಕೆಟ್ ಕೌನ್ಸಿಲ್ ಅಲ್ಲ, ಇಂಟರ್ನ್ಯಾಷನಲ್, ಇಲ್ಲಿ ನೋಡಿ, ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್. ಇನ್ನೊಂದಿದೆ ICJ, international court of justice ಅಂತ. ಅದು ಬೇರೆ, ಇದು ಬೇರೆ. ಬಟ್ ಯಾವುದೇ ವೆಬ್ಸೈಟ್ ತೆಗೆದ್ರೂ ಕೂಡ UPSCದು ಇದು ಮೆನ್ಷನ್ ಆಗಿತ್ತು. ಸೊ ಫಿಲಿಪೈನ್ಸ್ನ ಮಾಜಿ ಅಧ್ಯಕ್ಷ ರೋಡ್ರಿಗೋ ಡುಟರ್ಟೆ ಇವರ ವಿರುದ್ಧ ಮಾನವೀಯತೆಯ ವಿರುದ್ಧ ಅಪರಾಧಗಳಿಗಾಗಿ ಅವ್ರ ಮೇಲೆ ಬಂಧನದ ವಾರೆಂಟನ್ನು ಹೊರಡಿಸಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ICCಯಲ್ಲಿ ಆರೋಪ ಎದುರಿಸ್ತಿರುವಂತಹ ಮೊದಲ ಏಷಿಯಾದ ಮಾಜಿ ರಾಷ್ಟ್ರ ಮುಖ್ಯಸ್ಥ, ಅಂದರೆ ಮೊದಲ ಏಷಿಯಾದ ಮುಖ್ಯಸ್ಥ, ಯಾವುದೋ ಒಂದು ದೇಶದ ಮುಖ್ಯಸ್ಥ ಇವರೇ ರೋಡ್ರಿಗೋ ಡುಟರ್ಟೆ. ICC ಅಂದರೆ international criminal court, ICJ ಅಂದರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್. 1998ರ ರೋಮ್ ಶಾಸನದ ಅಡಿಯಲ್ಲಿ ಇದು ಸ್ಥಾಪನೆ ಆಗಿದೆ ಮತ್ತು 2002ರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಸೇಮ್ ICJ ಇದೆಯಲ್ಲ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್, ನೆದರ್ಲ್ಯಾಂಡ್ನ ಹೇಗ್ ಇಲ್ಲಿದೆ ನೋಡಿ.
ನೆದರ್ಲ್ಯಾಂಡ್ಸ್ನ ಹೇಗ್ನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಕೂಡ ಅಲ್ಲೇ ಇರೋದು. ಓಕೆ, ಇಲ್ಲಿ ಗಂಭೀರ ಅಪರಾಧಗಳನ್ನು ವಿಚಾರಣೆಗೆ ಒಳಪಡಿಸುವ ಮೊದಲ ಶಾಶ್ವತ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಬಟ್ ಇನ್ನೊಂದು ಡ್ರಾಬ್ಯಾಕ್ ಅಂದರೆ ಇದರಲ್ಲಿ ನಮ್ಮ ಇಂಡಿಯಾ ಆಗಲಿ, ಅಮೆರಿಕ ಆಗಲಿ, ಚೀನಾ ಆಗಲಿ, ರಷ್ಯಾ ಅಥವಾ ಇಸ್ರೇಲ್ನಂತಹ ಪ್ರಮುಖ ರಾಷ್ಟ್ರಗಳು ಇಲ್ಲ, ಇದಕ್ಕೆ ಸಹಿ ಹಾಕಿಲ್ಲ. ಅದು ಬಿಟ್ಟು ಕೂಡ 125 ಮೆಂಬರ್ಸ್ ರಾಷ್ಟ್ರಗಳು ಇದರಲ್ಲಿದ್ದಾವೆ. ICJ ಬೇರೆ, ICC ಬೇರೆ. ಓಕೆ, ಕೊನೆಯದು ಸೋನಿಕ್ ಶಸ್ತ್ರಾಸ್ತ್ರ, ಸೋನಿಕ್ ವೆಪನ್ಸ್. ಇದು ಕೂಡ ಇವಾಗ ನ್ಯೂಸಲ್ಲಿದೆ. ಏನಿದು ಸೋನಿಕ್ ವೆಪನ್ಸ್, ಏನಕ್ಕೆ ಇದ್ರ ಮೇಲೆ ನ್ಯೂಸ್ ಇದೆ ಅಂದರೆ ನೋಡಿ, ಈ ಸೋನಿಕ್ ವೆಪನ್ಸ್ ಮೇಲೆ Current affairs ಪ್ರಶ್ನೆ ಬರ್ಬೋದು ಅಥವಾ ಸೈನ್ಸಲ್ಲಿ ಪ್ರಶ್ನೆನ ಬರ್ಬೋದು. ಏನಾಗಿದೆ ಅಂದರೆ ಸರ್ಕಾರ ವಿರೋಧಿ ಪ್ರತಿಭಟನೆಗಾರರನ್ನು ಚದುರಿಸೋದಕ್ಕೆ ಯಾವ ದೇಶ, ಸರ್ಬಿಯಾ ಸರ್ಕಾರ ಈ ಸೋನಿಕ್ ವೆಪನ್ಸನ್ನು ಬಳಕೆ ಮಾಡಿದೆ ಅಂತ ಆರೋಪ ಎದುರಿಸ್ತಿದೆ. ಬಟ್ ಸರ್ಬಿಯಾ ಸರ್ಕಾರ ನಾವಿದನ್ನು ಮಾಡಿಲ್ಲ ಅಂತ ಹೇಳ್ತಿದೆ. ಸರ್ಬಿಯಾ ಸರ್ಕಾರ ಸೋನಿಕ್ ವೆಪನ್ಸ್ ನ್ಯೂಸಲ್ಲಿದೆ ಇವಾಗ. ಅಂದರೆ ಸರ್ಬಿಯಾ ಒಂದು ದೇಶ ಜೊತೆಗೆ ಒಂದು ಅಂದರೆ ಕಾಂಟ್ರವರ್ಸಿ ಇತ್ತು ಅವ್ರದ್ದು, ಕುಸೋವೋ ಅಂತ. ಮುಂಚೆ ಕುಸೋವೋ ಸರ್ಬಿಯಾದ ಒಂದು ಅಂಗನೇ ಆಗಿತ್ತು. ಬಟ್ ಇವಾಗ ಕುಸೋವೋ ಸರ್ಬಿಯಾದಿಂದ ಬೇರ್ಪಡಿಸ್ತೀವಿ, ಅಂದರೆ ನಾವು ಬೇರೆ ಹೋಗ್ತೀವಿ ಅಂತ ಹೋರಾಟವನ್ನು ಮಾಡ್ತಿತ್ತು. ಆ ಹೋರಾಟ ಮಾಡಬೇಕಾದ್ರೆ ಪ್ರತಿಭಟನೆಗಾರರನ್ನ ಚದುರಿಸೋದಕ್ಕೆ ಸೋನಿಕ್ ವೆಪನ್ಸನ್ನು ಬಳಕೆ ಮಾಡಿದ್ದಾರೆ ಅಂತ ಆರೋಪ ಇದೆ. ಇದು ದೊಡ್ಡ ಆರೋಪ. ಈ ರೀತಿ ಸೈಂಟಿಫಿಕ್ ಇನ್ವೆನ್ಷನ್ಗಳನ್ನು ಜನಸಾಮಾನ್ಯರ ಮೇಲೆ ಮಾಡೋ ಹಾಗಿಲ್ಲ. ಸರ್ಬಿಯಾ ದೇಶ ಇದನ್ನು ನಾವು ಮಾಡಿಲ್ಲ ಅಂತ ಹೇಳ್ತಿದೆ, ಬಟ್ ತುಂಬ ಪ್ರೂಫ್ಗಳಿದ್ದಾವೆ ಅವ್ರು ಮಾಡಿದ್ದಾರೆ ಅಂತ. ಏನಿದು ಸೋನಿಕ್ ವೆಪನ್ಸ್ ಅಂದರೆ ಏನಿಲ್ಲ, ನಮಗೆ ಕಿವಿಗೆ ಕೇಳಕ್ಕೆ ಆಗದಿರೋಷ್ಟು ಸೌಂಡನ್ನು, ಅಂದರೆ ಸೌಂಡನ್ನು ಕೊಟ್ಟು ಅಲ್ಲಿರುವಂತಹ ಜನರನ್ನು ಚದುರಿಸೋದು. ಈಗ ನಮ್ಮ ಈ ಕಡೆ ಎಲ್ಲ ಮಾಡ್ತಾರಲ್ಲ, ವಾಟ್ರ್ ಇದು ಮಾಡ್ತಾರೆ ಅಥವಾ ಫಾಗ್ನ ಇದು ಮಾಡ್ತಾರೆ, ಫಾಗ್ ಬರೋ ರೀತಿ ಒಂದು ಬರುತ್ತಲ್ಲ ಅದನ್ನು ಮಾಡ್ತಾರೆ. ಬಟ್ ಇವರು ಸೋನಿಕ್ ವೆಪನ್ಸ್, ಅತಿ ಹೆಚ್ಚು ಡೆಸಿಬಲ್ ಇರುವಂತಹ ಸೌಂಡ್ಗಳನ್ನು ಪ್ರೊಡ್ಯೂಸ್ ಮಾಡಿ ಅಲ್ಲಿ ಹೋರಾಟ ಮಾಡ್ತಿರುವಂಥವ್ರನ್ನ ಚದುರಿಸಿದ್ದಾರೆ ಅಂತ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಬಟ್ ಅವರು ಒಪ್ಕೊಂಡಿಲ್ಲ. ಆ ಸೌಂಡ್ಗಳು ನೋಡಿ ಎಷ್ಟಿರುತ್ತೆ, Long range acoustic device LRAD 160 decibel ವರೆಗಿನ ಶಬ್ದವನ್ನು ಉತ್ಪಾದನೆ ಮಾಡುತ್ತೆ. ಇದು ಕಿವಿಗಳಲ್ಲಿ ಶಬ್ದ, ಶ್ರವಣ ಹಾನಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ.
ಅರ್ಥ ಆಯಿತು ಅನ್ಕೋತೀನಿ. ಒಂದು ಗುಂಪು ಪ್ರತಿಭಟನೆ ಮಾಡ್ತಾ ಇದೆ. ಆ ಪ್ರತಿಭಟನೆ ಮಾಡ್ತಿರುವಂತಹ ಗುಂಪಿಗೆ ಇವರು ಹೊಡೆದಿಲ್ಲ ಅಥವಾ ಏನು ಲಾಠಿ ಚಾರ್ಜ್ ಮಾಡಿಲ್ಲ, ಏನು ಮಾಡಿಲ್ಲ. ಸೋನಿಕ್ ವೆಪನ್ಸನ್ನು ಯೂಸ್ ಮಾಡಿದ್ದಾರೆ. 160 ಡೆಸಿಬಲ್ಗಿಂತ ಜಾಸ್ತಿ ಇರುವಂಥ ಸೌಂಡನ್ನು ಆನ್ ಮಾಡಿದಾಗ ಅಲ್ಲಿದ್ದವ್ರಿಗೆ ಕಿವಿ ಆಗಿರ್ಬೋದು ಅಥವಾ ಬೇರೆ ಪ್ರಾಬ್ಲಮ್ಸ್ ಉಂಟಾಗುತ್ತೆ, ಅವ್ರು ಅಲ್ಲಿಂದ ಹೊರಡ್ತಾರೆ ಅನ್ನೋದಕ್ಕೆ. ಬಟ್ ಸರ್ಬಿಯಾ ದೇಶ ಈಗಲೂ ಕೂಡ ಅದನ್ನು ನಾವು ಮಾಡಿಲ್ಲ ಅಂತಲೇ ಹೇಳ್ತಾ ಇದೆ. ಸೋನಿಕ್ ವೆಪನ್ಸ್ ನಿಮಗೆ ಸೈನ್ಸಲ್ಲಿ ಕೂಡ ಪ್ರಶ್ನೆ ಬರ್ಬೋದು, Current affairs ಕೂಡ ಬರ್ಬೋದು. ಇಲ್ಲೊಂದು ನೋಡಿದ್ವಲ್ಲ, long range acoustic device LRADಯನ್ನು ಬಳಕೆ ಮಾಡಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿಗೆ ಟಾಪ್ 10 ನೆನ್ನೆ ನಡೆದಂತಹ ಟಾಪ್ 10 ವಿಷಯಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಇದರಲ್ಲಿ ನಿಮಗೆ UPSCಗೆ ಪ್ರಿಪೇರ್ ಆಗ್ತಿರೋರಿಗೆ SL ಕೂಡ ಬರ್ಬೋದು, KAS ಕೂಡ SS help ಆಗ್ಬೋದು, PSI, group C ಇಲ್ಲೆಲ್ಲ ಕೂಡ ಡೈರೆಕ್ಟ್ ಪ್ರಶ್ನೆಗಳು ಕೂಡ ಬರ್ಬೋದು. ಇವತ್ತೇನೇನು ಓದಿದ್ದೀವಿ? ಸೋನಿಕ್ ವೆಪನ್ಸ್ ಬಗ್ಗೆ ಓದಿದ್ವಿ, ಫಿಲಿಪೈನ್ಸ್ನ ಮಾಜಿ ಅಧ್ಯಕ್ಷನಿಗೆ ICC ವಿಚಾರಣೆ ಮಾಡ್ತಿದೆ ಅಂತ ಓದಿದ್ವಿ, ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಇದೆಲ್ಲಿದೆ? ರಾಮನಗರದಲ್ಲಿದೆ. ಇಂಡಿಯಾದ ಮೊದಲ ಮತ್ತು ಏಕೈಕ ರಣಹದ್ದು ಅಭಯಾರಣ್ಯ. ರೈಸೀನಾ ಸಂವಾದದ ಬಗ್ಗೆ ತಿಳ್ಕೊಂಡ್ವಿ. ನಮೀಬಿಯಾಗೆ ಮೊದಲ ಮಹಿಳಾ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ, ಇದ್ರ ಬಗ್ಗೆ ನೋಡಿದ್ವಿ. ಭಾರತದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಮೋಸ್ಟ್ ಇಂಪಾರ್ಟೆಂಟ್ ಇದು, ಅಂದರೆ 1 ಬಿಲಿಯನ್ ಟನ್ ಕಲ್ಲಿದ್ದಲು ಉತ್ಪಾದನೆಯನ್ನು ಮೀರಿಸಿದ್ದೀವಿ ಅಂತ ನೋಡಿದ್ವಿ. ಸಿಲಹಲ್ಲ ವಿದ್ಯುತ್ ಯೋಜನೆ ನ್ಯೂಸಲ್ಲಿದೆ, ನೋಡಿದ್ವಿ ಅದನ್ನು ಕೂಡ. ಹಿರಿಯ ನಾಗರಿಕರ ಮಸೂದೆ ಕೇರಳ ಮಂಡನೆ ಮಾಡಿದೆ. ಕೇರಳ ಈ ಆಯೋಗವನ್ನು ಸ್ಥಾಪನೆ ಮಾಡಿದಂತಹ ಭಾರತದ ಮೊದಲ ರಾಜ್ಯ. ಎಕ್ಸಸೈಸ್ ಸಿ ಡ್ರ್ಯಾಗನ್ ಇಂಡಿಯಾ ಇದರಲ್ಲಿ ಭಾಗವಹಿಸಿತ್ತು. ಯಾವ ಏರ್ಕ್ರಾಫ್ಟ್ ಜೊತೆ? P-81 Neptune aircraft ಜೊತೆ. ಆ್ಯಂಡ್ ಇವತ್ತಿನ ಪ್ರಮುಖ ಅಂದರೆ ವಿಶೇಷತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಲ್ಲಿ ಯಾವುದೂ ಇಲ್ಲ, ಬಟ್ ಇದನ್ನು ಬರ್ಕೊಳ್ಳಿ. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿ ನಾನು ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಲ್ಲ, ಈ ಇನ್ಫಾರ್ಮೇಷನ್ನ ಬ್ಲೂ ಪ್ರಿಂಟ್ ಆಗಿಟ್ಕೊಂಡು ನೀವು ಇನ್ನೂ ಹೆಚ್ಚು ವಿಷಯವನ್ನು ಗೂಗಲ್ ಮುಖಾಂತರ ಅಥವಾ UPSC ವೆಬ್ಸೈಟ್ಗಳಲ್ಲಿ ಕಲೆಕ್ಟ್ ಮಾಡ್ಬೋದು. ಪ್ರತಿ ವರ್ಷ ಪ್ರಶ್ನೆ ಪತ್ರಿಕೆಯ ಗುಣಮಟ್ಟ ಜಾಸ್ತಿ ಆಗ್ತಾ ಇದೆ. ನಾವು 2020ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆನ ರೆಫರ್ ಮಾಡೋದನ್ನೇ ಬಿಡಬೇಕು ಇವಾಗ. ಏನಕ್ಕೆ ಅಂದರೆ ಆಫ್ಟರ್ ಕೋವಿಡ್ ಪ್ರಶ್ನೆ ಪತ್ರಿಕೆಗಳು ಯಾವುದೂ ಕೂಡ ಸುಲಭವಾಗಿಲ್ಲ. KPSCನೇ ನೋಡಿ ನೀವು, ಪ್ರತಿಯೊಂದು ಗ್ರೂಪ್ ಸಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಕ್ವಾಲಿಟಿ ಇಂಪ್ರೂವ್ ಮಾಡ್ತಾ ಇದೆ. Current affairs ಕೂಡ ಕ್ವಾಲಿಟಿಗಳನ್ನು ಇಂಪ್ರೂವ್ ಮಾಡ್ತಿದೆ. ನಾನಿಲ್ಲಿ ಜಾಸ್ತಿ ಸ್ಟೇಟ್ ಲೆವೆಲ್ದಾಗಲಿ ಅಥವಾ ಮಾಮೂಲಿ ನ್ಯೂಸ್ ಪೇಪರಲ್ಲಿ ಕೊಡೋದಾಗಲಿ ಮೆನ್ಷನ್ ಮಾಡಿರಲ್ಲ, ಯಾಕಂದ್ರೆ ನಿಮಗೂ ಗೊತ್ತು ನ್ಯೂಸ್ ಪೇಪರಿಂದ Current affairs ಬರ್ತಾ ಇಲ್ಲ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಸೊ ನಾನೇನು ಮಾಡ್ತೀನಿ ಅಂದರೆ ಒಂದು 7ರಿಂದ 8 ವೆಬ್ಸೈಟ್ನ ಕಂಪ್ಲೀಟಾಗಿ ಒಂದು ಸಲ ನೋಡ್ತೀನಿ UPSC website ಅವ್ರದ್ದು. ಅವರು ಕಂಪ್ಲೀಟ್ ಬ್ರೀಫ್ ಅಂತ ದೊಡ್ಡದಾಗಿ ಕೊಟ್ಟಿರ್ತಾರೆ, ಅದನ್ನು ಪ್ರಿಸೈಸ್ ಮಾಡಿ ನಾನು ನಿಮ್ಮ ಮುಂದೆ ತರ್ತೀನಿ. Current affairs ಯಾರೂ ಕೂಡ ಇಲ್ಲ ಅವರೇ ಪ್ರಿಪೇರ್ ಮಾಡಲ್ಲ. ಯಾರೇ Current affairs ಮಾಡಿದ್ರು ಕಾಪಿನೇ ಮಾಡಬೇಕು ಯಾವುದೋ ಒಂದು ಮೂಲದಿಂದ. ಸೊ ನನ್ನ ಕೆಲಸ ಅಷ್ಟೇ, UPSC ವೆಬ್ಸೈಟಲ್ಲಿ ಏನು ಮೆನ್ಷನ್ ಆಗಿರುತ್ತೆ ಅದರ ಟಾಪ್ 10 Current ಅಫೇರ್ಸನ್ನು ಪ್ರತಿದಿನ ನಿಮ್ಮ ಮುಂದೆ ಇಡ್ತೀನಿ. ಅತಿ ಕಡಿಮೆ ಸಮಯದಲ್ಲಿ ಒಂದು ಕ್ಲಾರಿಟಿಯಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ 6:30ಗೆ ಸಿಗೋಣ. Thank you so much. Bye.